ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸದ್ಯದ ಪರಿಸ್ಥಿತಿಯಲ್ಲಿ ರೈತರು ಏನಾಗಿದೆ ಅಂದರೆ, ಎಲೆ ಚುಕ್ಕೆ ರೋಗಗಳಿಗೆ ಸಂಬಂಧಿಸಿದಂತೆ ಅನೇಕ ಶಿಲೀಂಧ್ರನಾಶಕಗಳನ್ನು ಸ್ಪ್ರೇ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಪ್ರೊಪಿಕೊನಜಲ್ ಆಗಿರ್ಬೋದು, ಟಿಲ್ಟ್ ಆಗಿದೆ, ನೆಟಿವ್ ಆಗಿದೆ, ಜೆಲಿನೋ ಸೆನ್ಸ್ ಆಗಿರ್ಬೋದು, ಹೀಗೆ ಅನೇಕ ಶಿಲೀಂಧ್ರನಾಶಕಗಳು, ಬೇರೆ ಬೇರೆ ಕಂಪನಿಯ ಶಿಲೀಂಧ್ರನಾಶಕಗಳನ್ನು ವಾರಕ್ಕೊಮ್ಮೆ, ಹದಿನೈದು ದಿನಗಳಿಗೊಮ್ಮೆ ಚೇಂಜ್ ಮಾಡ್ತಾ ಆ ಶಿಲೀಂಧ್ರನಾಶಕಗಳನ್ನು ಸಿಂಪಡಣೆ ಮಾಡ್ತಾ ಹೋಗ್ತಾ ಇದ್ದೀವಿ. ಇದು ಏನಾಗ್ತಾ ಇದೆ ಒಂದು ನಿಟ್ಟಿನಲ್ಲಿ ನೋಡ್ತಾ ಹೋಗ್ತಾ ಇದ್ದಾರೆ ಅಂದರೆ, ಶುಂಠಿಯ ಬೆಳವಣಿಗೆಯನ್ನು ನಾವು ಗಮನಿಸಿದ ಹಾಗೆ ಆದಷ್ಟು ಶುಂಠಿಯ ಬೆಳವಣಿಗೆ ಅನ್ನೋದು ಕುಂಠಿತ ಆಗ್ತಾ ಇದೆ. ಶುಂಠಿಯ ಬೆಳವಣಿಗೆ ಈ ಎಲ್ಲ ಶಿಲೀಂಧ್ರನಾಶಕಗಳನ್ನು ಹೆಚ್ಚು ಹೆಚ್ಚು ಸ್ಪ್ರೇ ಮಾಡ್ತಾ ಇರೋದ್ರಿಂದಾಗಿ ಶುಂಠಿಯಲ್ಲಿ ಅಗಾಧ ಪ್ರಮಾಣದ ಬೆಳವಣಿಗೆಯಲ್ಲಿ ನಾವು ಕುಂಠಿತತೆಯನ್ನು ಕಾಣ್ಬೋದಾಗಿದೆ. ಆ ನಿಟ್ಟಿನಲ್ಲಿ ನಾವು ಗಮನಿಸ್ತಾ ಹೋದಂಗೆ ಏನಾಗುತ್ತೆ ಅಂದರೆ, ಶಿಲೀಂಧ್ರನಾಶಕಗಳು ಹಾಗೆ ಔಷಧಿಗಳು ಕೆಲವೊಂದು ಪ್ಲಾಟ್ಗಳು ಏನಾಗಿದೆ ಅಂದರೆ ಎಲೆ ಚುಕ್ಕೆ ಪ್ರಮಾಣ ತುಂಬ ಕಡಿಮೆ ಇರುತ್ತೆ. ಆದರೂ ಸಹ ಅವರು ಭಯದ ವಾತಾವರಣದಲ್ಲಿ ಈ ಮಳೆ ಇದೆ, ಹಾಗೆ ಗೊಬ್ಬರಗಳು ಅಥವಾ ಒಂದು ಪ ಗ್ರಾನ್ಯುವಲ್ಸ್ ಆಗಿರ್ಬೋದು, ಹಾಗೆ ಡ್ರಂಚಿಂಗ್ ಮಾಡೋದ್ರಿಂದಾಗಿ ರೋಗದ ಪ್ರಮಾಣ ಜಾಸ್ತಿ ಆಗುತ್ತೆ ಅನ್ನುವ ನಿಟ್ಟಿನಲ್ಲಿ ಏನಾಗಿದೆ ಅಂದರೆ, ರೈತರು ಯಾವುದೇ ರೀತಿಯ ಗೊಬ್ಬರಗಳನ್ನು ಸ್ಪ್ರೇ ಮಾ ಗೊಬ್ಬರಗಳನ್ನು ಹಾಕ್ತಾ ಇಲ್ಲ, ಹಾಗೆ ಔಷಧಿಗಳನ್ನು ಸಿಂಪಡಣೆ ಮಾಡ್ತಾ ಇಲ್ಲ. ಹೆಚ್ಚಾಗಿ ಶಿಲೀಂಧ್ರನಾಶಕಗಳನ್ನು ಮಾತ್ರ ಯೂಸ್ ಮಾಡ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ ಅಂದರೆ, ನಾವು ಶುಂಠಿಯಲ್ಲಿ ಇಳುವರಿ ನಾವು ನಿರೀಕ್ಷಿಸಿದಂಥ ಇಳುವರಿ ಪಡೆಯಲಿಕ್ಕೆ ಸಾಧ್ಯ ಆಗಲ್ಲ. ಖರ್ಚುಗಳು ಜಾಸ್ತಿ ಆಗ್ತಾಯಿದೆ. ಯಾಕಂದರೆ ಈ ಒಂದು ಹದಿನೈದು ದಿವಸಗಳಿಗೊಮ್ಮೆ ಔಷಧಿಗಳನ್ನು ಸ್ಪ್ರೇ ಮಾಡಬೇಕಂದ್ರೆ ಹೆಚ್ಚು ಅಂದರೆ ದೊಡ್ಡ ಮಟ್ಟದ ಖರ್ಚನ್ನು ಮಾಡಿರ್ತೀವಿ. ಆ ಖರ್ಚಿಗೆ ಸಂಬಂಧಿಸಿದಂತೆ ನಾವು ಆದಾಯ ಗಳಿಸ್ಲಿಕ್ಕೆ ಸಹ ಸಾಧ್ಯ ಆಗಲ್ಲ. ಆ ನಿಟ್ಟಿನಲ್ಲಿ ನಾವು ಏನು ಮಾಡಬೇಕು, ಮುಂದಿನ ದಿನಗಳಲ್ಲಾದರೂ ಸಹ ವಾತಾವರಣದಲ್ಲಿ ನಾವು ಸ್ವಲ್ಪ ಮಟ್ಟಿಗೆ ಬದಲಾವಣೆಗಳನ್ನು ನೋಡ್ತಾ ಇದ್ವಿ. ಕಳೆದ ವಾರಗಳಿಗೆ ಹೋಲಿಸಿದರೆ ಈ ವಾರದಲ್ಲಿ ಸ್ವಲ್ಪ ವಾತಾವರಣದಲ್ಲಿ ಬದಲಾವಣೆಗಳು ಕಾಣ್ತಾ ಇದೆ. ಸೂರ್ಯನ ಕಿರಣಗಳು ಸಹ ಬೀಳ್ತಾ ಇದ್ದಾವೆ. ಒಂದು ರೀತಿಯಲ್ಲಿ ವಾತಾವರಣದಲ್ಲಿ ಹೊಳವಿನ ವಾತಾವರಣ ಇದೆ. ಮಳೆಯ ಪ್ರಮಾಣ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆ. ಆದ್ದರಿಂದ ಏನು ಮಾಡಬೇಕಂದ್ರೆ, ಈ ಒಂದು ಶಿಲೀಂಧ್ರನಾಶಕಗಳ ಜೊತೆಯಲ್ಲಿ, ಅಂದರೆ ಶಿಲೀಂಧ್ರನಾಶಕಗಳನ್ನು ಈಗ ಸ್ಪ್ರೇ ಮಾಡಿದ್ವಿ ಅಂದರೆ ನಂತರದಲ್ಲಿ ಶುಂಠಿಗಳಿಗೆ ಡ್ರೆಂಚಿಂಗ್ ಮುಖಾಂತರ ಆದರೂ ಸಹ ಪೋಷಕಾಂಶಗಳು, ಅಗತ್ಯವಿರುವಂಥ ಪೋಷಕಾಂಶಗಳನ್ನು ಒದಗಿಸ್ತಾ ಹೋಗಬೇಕಾಗುತ್ತೆ. ಅಂದರೆ ಸಾರಜನಕ ಇರುವಂಥ ಕಂಟೆಂಟನ್ನು ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಪೊಟ್ಯಾಷಿಯಮ್ ಆಗಿರ್ಬೋದು, ಜಿಂಕು, ಬೋರಾನ್ ಈ ಎಲ್ಲ ಅಂಶಗಳನ್ನು ಆ್ಯಡ್ ಮಾಡಿಬಿಟ್ಟು ಶುಂಠಿಗಳಿಗೆ ಅಗತ್ಯವಿರುವಂಥ ಆಹಾರವನ್ನು ಒದಗಿಸಿದಾಗ ಮಾತ್ರ ಶುಂಠಿ ನಾವು ಹೇಳಿದ ಒಂದು ನಿರೀಕ್ಷೆಯ ಮಟ್ಟದಲ್ಲಿ ಶುಂಠಿ ಬೆಳೆಲಿಕ್ಕೆ ಸಾಧ್ಯ ಆಗುತ್ತೆ. ಖರ್ಚುಗಳು ಜಾಸ್ತಿ ಆಗಿದೆ. ಆ ನಿಟ್ಟಿನಲ್ಲಿ ಕಳೆದ ವರ್ಷ ನೋಡಿ ಯಾವ ಮಟ್ಟದಲ್ಲಿ ಬೆಳೆಗಳಿದ್ದವು, ನಮ್ಮದೇ ಒಂದು ಊಹೆ ಮಾಡಿದಾಗ ನಮ್ಮ ಬೆಳೆಗಳು ಕಳೆದ ವರ್ಷ ಹೋಲಿಸಿದೆ ಆ ಬೆಳೆಗಳನ್ನು ಈ ಬಾರಿ ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಏನು ಮಾಡಬೇಕಾಗಿದೆ ಅಂದರೆ, ನಾವು ಪ್ರೊಟೆಕ್ಷನ್ ಮಾಡ್ಕೊಂಡ್ಬಿಟ್ಟು ಔಷಧಿಗಳು ಅಥವಾ ಗೊಬ್ಬರಗಳನ್ನು ಮಾಡಲೇಬೇಕಾದ ಅನಿವಾರ್ಯತೆ ಇದೆ. ಯಾಕಂದರೆ ಶುಂಠಿ ಒಂದು ಏಳು ತಿಂಗಳು ಅಥವಾ ಆರು ತಿಂಗಳ ತನಕ ಒಳ್ಳೆ ಬೆಳವಣಿಗೆ ಬರುತ್ತೆ. ಆ ನಂತರದಲ್ಲಿ ಅದು ಗೆಡ್ಡೆ ದಪ್ಪ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಇನ್ನೂ ಸಹ ಮರಿಗಳ ಸಂಖ್ಯೆಯಲ್ಲಿ ಸಹ ಅಗಾಧವಾದ ಕಡಿಮೆ ಇದೆ. ಎಂಟರಿಂದ ಹತ್ತು ಮರಿಗಳು ಇಟ್ಕೊಂಡು ಅಥವಾ ನಾವು ಡೆವಲಪ್ಪೇ ಮಾಡಲ್ಲ, ಶುಂಠಿನ ಹಾಗೇ ಇಟ್ಕೊಳ್ತೀವಿ ಅಂದರೂ ಸಹ ಕಷ್ಟ ಆಗುತ್ತೆ. ಹಾಕಿರೋ ಬೀಜ ಹಾಗೇ ಇದ್ಬಿಟ್ರೆ ಏನು ಉಪಯೋಗ ಆಗಲ್ಲ. ಯಾಕಂದರೆ ಇಷ್ಟೆಲ್ಲ ಖರ್ಚು ಮಾಡಿರ್ತೀವಿ, ಬೇರೆಯವ್ರ ಹೊಲ ಹಾಕ್ಕೊಂಡು ಅಥವಾ ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಇಷ್ಟೆಲ್ಲ ಪ್ರಮಾಣದ ದೊಡ್ಡ ಪ್ರಮಾಣದ ಔಷಧಿಗಳನ್ನು ಹೊಡೆದ್ಬಿಟ್ಟು ನಾವು ಯಾವುದೇ ರೀತಿಯ ಡೆವಲಪ್ಮೆಂಟ್ ಮಾಡಿಲ್ಲ ಅಂದರೆ ಏನು ಪ್ರಯೋಜನ ಆಗುತ್ತೆ?
ಅದರಿಂದ ಹೇಳಬೇಕಂದ್ರೆ ಪ್ರೊಟೆಕ್ಷನ್ ಮಾಡ್ಕೊಳ್ಬೇಕಾಗುತ್ತೆ. ಆ್ಯಂಟಿಬಯೋಟಿಕ್ ಆಗಿರೋದು ಫಂಗಿಸೈಡನ್ನು ಔಷಧಿಗಳನ್ನು ಸಿಂಪಡಣೆ ಮಾಡ್ತಾನೆ. ಅದರ ಜೊತೆಯಲ್ಲಿ ನಾವು ಏನು ಮಾಡಬೇಕಾಗುತ್ತೆ, ಡ್ರಂಚಿಂಗನ್ನು ಮಾಡುವ ಮುಖಾಂತರವಾಗಿ ಹಾಗೆ ಇವೆಲ್ಲ ಕಾರ್ಯಕ್ರಮ ಮುಂದಿನ ದಿನಗಳಲ್ಲೆಲ್ಲ ತೆಗೆದುಕೊಂಡಾಗ ನಾವೇನಾಗುತ್ತೆ, ಶುಂಠಿಯಲ್ಲಿ ಒಂದು ಮಟ್ಟದಲ್ಲಿ ನಾವು ನಿರೀಕ್ಷಿಸಿದ ಒಂದು ಆದಾಯ ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾವುದೇ ರೀತಿಯಿಂದಲೂ ಸಹ ನಾವು ಔಷಧಿಗಳನ್ನು ಮಾತ್ರ ಸಿಂಪಡಣೆ ಮಾಡ್ತಾ ಅದು ಇದ್ದ ಹಾಗೆ ಇರಲಿ, ಅದು ಜೀವಂತ ಇದ್ದರೆ ಸಾಕು ಅಂದರೆ ಖರ್ಚು ವೆಚ್ಚಗಳು ಜಾಸ್ತಿ ಆಗುತ್ತೆ. ಒಂದು ಸರಿ ಔಷಧಿ ಹೊಡಿಲಿಕ್ಕೆ ನಿಮಗೆ ಗೊತ್ತಿರುತ್ತೆ ನಿಮ್ಮ ಪ್ಲಾಟಿಗೆ ಎಷ್ಟು ಯೂಸ್ ಮಾಡ್ತಾ ಇದ್ದೀರಂತ. ಆ ಮಟ್ಟದಲ್ಲಿ ನಾವು ಯಾವುದೇ ರೀತಿಯಿಂದಲೂ ಸಹ ಅದು ಬೆಳವಣಿಗೆಗೆ ನಾವು ಕೊಡ್ತಾ ಇಲ್ಲ, ಅದು ಬದುಕಲಿಕ್ಕೆ ಮಾತ್ರ ಕೊಡ್ತಕ್ಕಂತಹ ವಿಷಯ ಇರೋದ್ರಿಂದಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ಪ್ರೊಟೆಕ್ಷನ್ಗಳು ಮಾಡ್ಕೊಳ್ತಾ ನಾವು ಅದರ ಜೊತೆ ಜೊತೆಯಲ್ಲಿ ರೋಗದ ಜೊತೆ ಜೊತೆಯಲ್ಲಿ ಡೆವಲಪ್ಮೆಂಟಿಗೂ ಸಹ ನಾವು ಮುಂದಿನ ದಿನಗಳಲ್ಲಿ ತಯಾರು ಮಾಡಿದಾಗ ಮಾತ್ರ ನಾವು ಬೆಳವಣಿಗೆ ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ. ದೊಡ್ಡ ದೊಡ್ಡ ಪ್ಲಾಟ್ಗಳನ್ನ ಗಮನಿಸ್ಬೋದು, ಅವ್ರು ಯಾವ ರೀತಿಯಾಗಿ ಪ್ರಯೋಗ ಮಾಡಿಬಿಟ್ಟು ನೋಡ್ತಾ ಇದ್ದಾರೆ ಆ ದೃಶ್ಯದಲ್ಲಿ ಅವೆಲ್ಲವೂ ಸಹ ಶುಂಠಿ ಪ್ಲಾಟ್ಗಳು ಯಾವ ಮಟ್ಟದಲ್ಲಿ ಅವ್ರು ಶುಂಠಿಯನ್ನು ಬೆಳೆಸಿದ್ದಾರೆ, ನಮ್ಮ ಪ್ಲಾಟ್ಗಳಿಗೆ ಊಹಿಸಿದಾಗ ಈ ಮಟ್ಟದಲ್ಲಿ ನಾವು ಶುಂಠಿ ಬೆಳೆದಿದ್ದೀವ ನಾವು ನೋಡ್ಕೊಳ್ಬೇಕಾಗುತ್ತೆ. ಅವು ಎಲ್ಲವೂ ಸಹ ತೆಗೆದುಕೊಂಡಾಗ ಮಾತ್ರ ನಾವು ಶುಂಠಿಯಲ್ಲಿ ಸರಿಸಮಾನವಾಗಿ ಮುಂದುವರ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದಾಗಿ ನಾವು ರೋಗದ ಜೊತೆ ಜೊತೆಯಲ್ಲಿ ಪೋಷಕಾಂಶವಾದ ಅಗತ್ಯ ಪೋಷಕಾಂಶಗಳ ಆಹಾರವನ್ನು ನೀಡೋಣ ಅಂತ ಹೇಳ್ತಾ ಮುಂದೆ ಇದೇ ರೀತಿಯಲ್ಲಿ ಬೆಳವಣಿಗೆ ಆದಾಗ ಮಾತ್ರ ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಮುಂದೆ ಮತ್ತೊಂದು ವಿಡಿಯೋದೊಂದಿಗೆ ಹಾಗೆ ಎಲೆ ಚುಕ್ಕೆ ರೋಗಕ್ಕೆ ಸಂಬಂಧಿಸಿದಂತೆ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಿಸಿದಂತೆ ಶುಂಠಿಯ ಒಂದು ಕೊಳೆ ರೋಗಗಳು ಬೇರೆ ಬೇರೆ ಕೊಳೆ ರೋಗಕ್ಕೆ ಸಂಬಂಧಿಸಿದಂತೆ ಮತ್ತೊಮ್ಮೆ ಭೇಟಿ ಹೋಗೋಣ. ಧನ್ಯವಾದಗಳು.